ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಸಹಕಾರ ಸಚಿವರು ಕೆಎನ್ ರಾಜಣ್ಣ ಅವ್ರಿಗೆ ಮತ್ತೆ ಅಪೆಕ್ಸ್ ಬ್ಯಾಂಕ್ದು ಚೇರ್ಮನ್ ಬೆಳ್ಳಿ ಪ್ರಕಾಶ್ ಸರ್ಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನೀವು ಮೂರ್ ಜನ ಒಟ್ಟಾಗಿ ಏನು ಒಂದೂವರೆ ವರ್ಷ ಆಗಿದೆ, ತೊಂಬತ್ತ ಮೂರು ಪೋಸ್ಟು ನೋಟಿಫಿಕೇಶನ್ ಆಗಿ ಸುಮಾರು ಒಂದೂವರೆ ವರ್ಷ ಆಗಿ ಹತ್ತು ತಿಂಗಳಾಗಿದೆ ಎಕ್ಸಾಮ್ ಬರ್ದು. ಎಕ್ಸಾಮ್ ಬರ್ದು ಹತ್ತು ತಿಂಗಳಾದ್ರೂ ನೀವು ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಮಾಡಿ ಆರ್ಡರ್ ಕಾಪಿ ಕೊಟ್ಟಿಲ್ಲ. ನಿಮ್ ಕೈಯಲ್ಲಿ ಆಗಿಲ್ಲ ಅಂತ ಅಂದ್ರೆ ದಯವಿಟ್ಟು ಹೇಳ್ಬಿಡಿ, ನೀವೆಲ್ಲರೂ ರಾಜೀನಾಮೆ ಕೊಡಿ. ಯಾಕೆ ಅಂತಂದ್ರೆ ತೊಂಬತ್ಮೂರು ಜನ ವಿದ್ಯಾರ್ಥಿ ನೋಡಿ ಇಲ್ಲಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಅವ್ರು ಇವತ್ತು ಸಂದರ್ಶನ ಪಟ್ಟಿ ಬಿಡಿ ಅಂತ ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ ರಾಜ್ಯ ಎಲ್ಲೂ ಹೋಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಒಂದು ಓವರಲ್ ಆಗಿ ಒಂದು ಮನವಿ ಮಾಡ್ಕೊಂಡ್ರೆ, ಒಂದು ಫೋನ್ ಮಾಡಿ ಹೇಳಿದ್ರೆ chairman Apex bank chairman Belli Prakash sir ಹೇಳ್ತಾರೆ, ಅವ್ರು ಒಂದು ಫೋನ್ ಮಾಡಿ ಹೇಳಿದ್ರೆ ನಾನು ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಪಟ್ಟಿ ಸಂದರ್ಶನ ಮಾಡಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿ. ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಏನಾದ್ರು ಬೇಕು ಅಂತ ಇದ್ರಲ್ಲಿ ನೀವು ಹೋಲ್ಡ್ ಮಾಡಿದ್ರಾ? ಇಲ್ಲ ನಿಮ್ಮ ಪಾಲೇನು ಏನಾದ್ರು ಭ್ರಷ್ಟಾಚಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ರಾ? ಇದು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಮಾಡಕ್ಕಾಗಲ್ಲ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ ಇಂಡಿವಿಜುವಲ್ ಸ್ಕೋರ್ ಇದೆ ಎಲ್ಲಾರ್ದು. ದಯವಿಟ್ಟು ಈ ಒಂದು ಮಾನ್ಯ ಸಚಿವರಾದಂತ ಸಹಕಾರ ಸಚಿವರಾದಂತ ಕೆಎನ್ ರಾಜಣ್ಣ ಅವರು, ನೀವು ತುಮಕೂರಲ್ಲಿ ಬರ್ಡೇ ಮಾಡ್ಕೊಳೋದಕ್ಕೆ ಕೋಟಿ ಕೋಟಿ ಖರ್ಚು ಮಾಡ್ಕೊಂತೀರಾ, ಕೋಟಿ ಕೋಟಿ ಖರ್ಚು ಮಾಡ್ತಾ ಇದ್ದೀರಾ. ಇಲ್ಲಿ ತೊಂಬತ್ ಮೂರ್ ಜನ ಫ್ಯಾಮಿಲಿ ನಿಮಗೆ ಕಾಣಿಸ್ತಾ ಇಲ್ವಾ? ಅವ್ರ ಫ್ಯಾಮಿಲಿಗಳು ನೆಮ್ಮದಿಯಾಗಿ ಊಟ ಮಾಡಿ ನಿದ್ದೆ ಮಾಡ್ಬೇಕು ಅನ್ನೋದು ನಿಮಗೆ ಅನ್ಸಲ್ವಾ? ನೀವು ಮಾತ್ರ ಚೆನ್ನಾಗಿರ್ಬೇಕಾ? ನೀವು ಮಾನ್ಯ ಬೆಳ್ಳಿ ಪ್ರಕಾಶ್ ಸರ್, ಬೆಳ್ಳಿ ಪ್ರಕಾಶ್ ಸರ್ ಅಂತ ಬದಲು ಚಿನ್ನದ ಪ್ರಕಾಶ್ ಸರ್ ಅಂತ ಇಟ್ಕೊಬೇಕಾಯ್ತು ನಿಮ್ಮ ಹೆಸರು. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ನೀವು ಬಾಡಿ ಮೈ ತುಂಬಾ ಚಿನ್ನ ಹಾಕೊಂಡಿರಾ, ಕೈ ತುಂಬಾ ಚಿನ್ನ ಹಾಕೊಂಡಿರಾ, ಆದ್ರೆ ತೊಂಬತ್ ಮೂರ್ ಜನ ನಿಮಗೆ ಕಾಣಿಸ್ತಾ ಇಲ್ವಾ? ನೀವು ಚೇರ್ಮನ್ ತಾನೇ ಯಾಕಾದ್ರಿ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಇವರೆಲ್ಲ ಏನು ಬಡವರು ನಿಮಗೆ ಸರ್ಕಾರಿ ಹುದ್ದೆ ತಗೊಂಡು ಕೆಲಸ ಮಾಡ್ಬಾರ್ದು ಅಂತ ಏನಾದ್ರು ಇದೆಯಾ? ಇಲ್ಲ ನೀವು ಭ್ರಷ್ಟಾಚಾರ ಮಾಡ್ಬೇಕಂತ ಅನ್ಕೊಂಡಿದ್ರ ಅದ್ರಲ್ಲಿ? ದಯವಿಟ್ಟು ನಾನು ಮನವಿ ಮಾಡ್ಕೊಂತೀನಿ, ನಿಮ್ಮ ಹದಿನೈದು ದಿನ ನಿಮಗೆ ಗಡುವು ಕೊಟ್ಟಿರ್ತೀನಿ. ಹದಿನೈದು ದಿನದೊಳಗಡೆ ನೀವೇನಾದ್ರೂ ಅವರಿಗೆ ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಮಾಡಿಲ್ಲ ಅಂತ ಅಂದ್ರೆ ಅಪೆಕ್ಸ್ ಬ್ಯಾಂಕು ನಾವು ಅದನ್ನ ಮುತ್ತಿಗೆ ಹಾಕ್ತೀವಿ, ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಈ ಕೂಡಲೇ ಅವರಿಗೆ ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಮಾಡಿ ಆರ್ಡರ್ ಕಾಪಿ ಕೊಡಿ ಅಂತ ಮನವಿ ಮಾಡ್ಕೊಂತೀನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮಧ್ಯಪ್ರವೇಶ ಮಾಡಿ ಅವರಿಗೆ ಸಂದರ್ಶನ ಪಟ್ಟಿ ಬಿಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ. ಮಾನ್ಯ ಸಚಿವರಾದಂತ ಅಂದ್ರೆ ಸಹಕಾರ ಸಚಿವರಾದಂತಹ ಕೆಎನ್ ರಾಜಣ್ಣ ಅವರು, ನೀವು ಇದನ್ನ ಇನಿಷಿಯೇಟಿವ್ ತಗೊಳ್ಳಿ. ಇನಿಷಿಯೇಟಿವ್ ತಗೊಂಡು ನಿಮ್ಮ ನಿಮ್ಗೂ ವಯಸ್ಸಾಗ್ತಾ ಇದೆ, ತೊಂಬತ್ಮೂರು ಜನ ಏನ್ ವಿದ್ಯಾರ್ಥಿಗಳಿದ್ದಾರೆ, ಅವರ ಕುಟುಂಬಗಳೇನಿದ್ದಾರೆ, ಅವರೆಲ್ಲ ನಿಮ್ಮನ್ನ ನೆನ್ಸ್ಕೊಬೇಕು. ಅವರೆಲ್ಲ ನೆನ್ಸ್ಕೊಬೇಕಂತಂದ್ರೆ ಈ ಒಂದು ಒಳ್ಳೆ ಕೆಲಸ ಮಾಡಿ. ನೀವು ಬರ್ತಡೇ ಆಚರಣೆ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಲ್ಲಿ ಯಾರು ಸಾಯಲ್ಲ, ಯಾವ ಫ್ಯಾಮಿಲಿಗೂ ಅನ್ಯಾಯ ಆಗಲ್ಲ. ಇಲ್ಲಿ ತೊಂಬತ್ಮೂರು ಜನ ಫ್ಯಾಮಿಲಿಗೆ ಮತ್ತೆ ತೊಂಬತ್ಮೂರು ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಈ ಅನ್ಯಾಯನ ಈ ಕೂಡಲೇ ತಡೆ ಹಿಡೀರಿ ಅಂತ ಹೇಳ್ಕೊಂತ ನಾನು ಮನವಿ ಮಾಡ್ಕೊಂತೀನಿ. ಇಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ನೆಕ್ಸ್ಟ್ ಪ್ರತಿಭಟನೆ ಏನಂತಂದ್ರೆ ನಿಮ್ಮ ಫೋಟೋಗಳು ತಗೊಂಬರ್ತೀವಿ, ದೊಡ್ಡ ದೊಡ್ಡ ಫೋಟೋ ತಗೊಂಬಂದು ಇಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ನೀವು ರಾಜೀನಾಮೆ ಕೊಡಿ ಅಂತ ಒತ್ತಾಯ ಮಾಡ್ತೀವಿ. ಮಾನ್ಯ ಬೆಳ್ಳಿ ಪ್ರಕಾಶ್ ಚೇರ್ಮನ್ ಏನಿದ್ದೀರಾ, ನೀವು ರಾಜೀನಾಮೆ ಕೊಡಿ ಅಂತಾನೆ ನಾವು ಒತ್ತಾಯ ಮಾಡ್ತೀವಿ. ಆ ರಾಜೀನಾಮೆ ಒತ್ತಾಯ ಮಾಡಕ್ ಮುಂಚೆ ನೀವು ಎಚ್ಚೆತ್ಕೊಂಡು ಈ ಕೂಡಲೇ ಅವರಿಗೆ ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಮಾಡಿ ಅಂತ ಮನವಿ ಮಾಡ್ಕೊಂತೀವಿ. Thank you, ನಮಸ್ಕಾರ.